ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿಸುವ ಮೂಲಕ ಲಸಿಕಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಪಲ್ಸ್ ಪೋಲಿಯೋ ಭಾನುವಾರದ ಅಂಗವಾಗಿ ದುಂಡುಶೆಟ್ಟಿ ಲಕ್ಷ್ಮಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಂದು 5 ವರ್ಷದ ಒಳಗಿನ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಮಕ್ಕಳಿಗೆ ಲಸಿಕೆ ಹಾಕಿ ಯಾವುದೇ ಪೋಲಿಯೋ ಆರೋಗ್ಯ ಸಮಸ್ಯೆಗಳಾಗದಂತೆ ಎಚ್ಚರ ವಹಿಸುವಂತೆ ಪೋಷಕರಿಗೆ ಸಲಹೆಯನ್ನು ನೀಡಲಾಯಿತು. ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಪೋಲಿಯೋ ಲಸಿಕೆ ಬಹಳ ಮುಖ್ಯ. ಆದುದರಿಂದ ಎಲ್ಲ ತಾಯಂದಿರು ತಮ್ಮ ಮಕ್ಕಳಿಗೆ ತಪ್ಪದೆ ಪೋಲಿಯೋ ಲಸಿಕೆ ಹಾಕಿಸುವ ಮೂಲಕ ಅಭಿಯಾನವನ್ನ ಯಶಸ್ವಿಗೊಳಿಸುವಂತೆ ಕರೆ ನೀಡಿದ ಕೆಆರ್ಪೇಟೆ ಶಾಸಕರು HHT ಮಂಜೂರವರು ಮಕ್ಕಳಿಗೆ ಪೋಲಿಯೋ ಹಾಕುವ ಮುಖಾಂತರ ಮಕ್ಕಳಿಗೆ ತಪ್ಪದೆ ಪೋಲಿಯೋ ಲಸಿಕೆ ಹಾಕಿಸಬೇಕಂತ ಕರೆ ನೀಡಿದರು. ವರದಿ ಸೋಮಶೇಖರ್ ಮಾಕವಳ್ಳಿ, ನ್ಯೂಸ್ 26 ಕನ್ನಡ, ಕೃಷ್ಣರಾಜಪೇಟೆ.
ಕಾರ್ಯಕ್ರಮ ನಡೀತಾ ಇದೆ. ಇದು ರಾಷ್ಟ್ರಾದ್ಯಂತ 5 ವರ್ಷದ ಒಳಗಿನ ಮಕ್ಕಳಿಗೆ ಸರ್ಕಾರದಿಂದ ಕೊಡುವಂತ ಒಂದು ಕಾರ್ಯಕ್ರಮ. ಹುಟ್ಟಿದಂತ ಮಕ್ಕಳಿಗೆ ಫ್ಯೂಚರಲ್ಲಿ ಅವರ ಅಂಗವೈಕಲ್ಯತೆ ಬರದ ರೀತಿಯಲ್ಲಿ ಮಾಡೋದನ್ನ ತಡೆಗಟ್ಟಲಿಕ್ಕೋಸ್ಕರ ಮಾಡ್ತಾ ಒಂದು ಕಾರ್ಯಕ್ರಮ. ಇದು ಒಳ್ಳೆ ಕಾರ್ಯಕ್ರಮ. ತಾಲೂಕಿನ ಎಲ್ಲ ಸಮಸ್ತ ತಾಯಂದಿರು ತಮ್ಮ 5 ವರ್ಷದ ಒಳಗಿನ ಮಕ್ಕಳನ್ನ ಕರ್ಕೊಂಡು ಬಂದು ಪಲ್ಸ್ ಪೋಲಿಯೋ ಹಾಕ್ಸ್ಕೊಳ್ಳೋದ್ರ ಮುಖಾಂತರ ಅವರ ಮಕ್ಕಳ ಸುರಕ್ಷತೆ ಮತ್ತು ಅಂಗವೈಕಲ್ಯತೆಯನ್ನು ತಡಿಬೋದು. ಆ ದೃಷ್ಟಿಯಿಂದ ಇವತ್ತು ಕೇರ್ಪೇಟೆ ತಾಲೂಕು ಘಟಕಗಳಲ್ಲಿ 4 ದಿವಸ ನಡೆದಿದೆ. ಗ್ರಾಮೀಣ ಪ್ರದೇಶದಲ್ಲಿ 3 ದಿವಸ ಈ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮವನ್ನ ತಾಲೂಕು ಶಾಸಕರು ಉದ್ಘಾಟನೆ ಮಾಡಿದ್ರು. ಒಂದು ಯಶಸ್ವಿ ಕಾರ್ಯಕ್ರಮ. ಇದರ ಪ್ರಯೋಜನವನ್ನ ಸಮಸ್ತ ಜನತೆ ಪಡ್ಕೊಳ್ಬೇಕು ಅಂತ ನಾವು ಶಾಸಕನಾಗಿ ಅವರಲ್ಲಿ ಮನವಿ ಮಾಡ್ತೀವಿ.